ಬಾಂಗ್ಲಾದ ಪ್ರಧಾನಿ sheikh hasina ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದು ಅಲ್ಲದೆ ದೇಶ ಬಿಟ್ಟೇ ಪರಾರಿಯಾಗಿಬಿಟ್ಟಿದ್ದಾರೆ sheikh hasina. ಸಾವಿರದ ಒಂಬೈನೂರ ಎಂಬತ್ ಎಪ್ಪತ್ತೊಂದರ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನಾ ಚಳವಳಿಯಲ್ಲಿ ಯಾರೆಲ್ಲ ಭಾಗವಹಿಸಿದ್ರು ಅವರಿಗೆ ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕೊಡಬೇಕು, ಈ ಒಂದು ರೂಲ್ ತರಕ್ಕೆ ಹೋಯಿತು ಬಾಂಗ್ಲಾದ ಸರ್ಕಾರ. ಎಷ್ಟು ಮೀಸಲಾತಿ ಅಂತ ಹೇಳಿದ್ರೆ ಮೂವತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಬಿಡ್ತೀವಿ ಅಂತ. ಯುವಕರೆಲ್ಲ ಇದ್ರಲ್ಲ, ಸಿಟ್ಟಾಗ್ಬಿಟ್ರು, ಇದೇನಿದು ಮೂವತ್ತು ಪರ್ಸೆಂಟ್ ಮೀಸಲಾತಿ ಯಾಕೆ ಕೊಡಬೇಕು ಅಂತ ಹೇಳಿ ದೇಶಾದ್ಯಂತ ಜೋರಾದಂಥ ಒಂದು ಗಲಾಟೆ ಆಯಿತು. ಜೋರು ಗಲಾಟೆ. ನಿಮಗೆ ಗೊತ್ತಿರಲಿ, ನಿನ್ನೆ ಒಂದೇ ಒಂದು ದಿನದಲ್ಲಿ ತೊಂಬತ್ತಾರು ಜನದಿಂದ ನೂರು ಜನ ಸತ್ತೋಗಿದ್ದಾರೆ ಈ ಪ್ರತಿಭಟನೆಯಲ್ಲಿ. ಸುಪ್ರೀಂ ಕೋರ್ಟ್ ಕೂಡ ಮಧ್ಯಪ್ರವೇಶವನ್ನು ಮಾಡ್ತು, ಇಲ್ಲ ಇಲ್ಲ ಮೂವತ್ತು ಪರ್ಸೆಂಟ್ ಬೇಡ, ಐದು ಪರ್ಸೆಂಟ್ ಸಾಕು, ಐದು ಪರ್ಸೆಂಟ್ ಸಾಕು ಅಂದರೂ ಕೂಡ ಈ ಪ್ರತಿಭಟನಾಕಾರರು ಒಪ್ಪಲಿಲ್ಲ. ಅದಕ್ಕೆ ವಿರೋಧ ಪಕ್ಷ ಕೂಡ ಇದಕ್ಕೆ ಕುಮ್ಮಕ್ಕನ್ನು ಕೊಟ್ಟಿದೆ. ಇಲ್ಲಿ ಮಾಜಿ ಪ್ರಧಾನಿ ಬೇಗಂ ಖಲೀದಾ ಜಿಯಾ ಅವ್ರ ಪಾರ್ಟಿ ಕೂಡ ಜೋರಾಗಿ ಒಂದು ಪ್ರತಿಭಟನೆಗೆ ಕುಮ್ಮಕ್ಕು ಕೊಟ್ಟಿದೆ, ಈ ಥರ ಬಿಡಬಾರ್ದು ಅಂಥೇಳಿ sheikh hasina ಮನೆಗೂ ನುಗ್ಗಿದ್ದಾರೆ ಇವತ್ತು, ಅವರ ಪಾರ್ಟಿ ಕಚೇರಿಗೂ ನುಗ್ಗುತ್ತಾರೆ. ಇದರ ನಡುವೆ sheikh hasina ನಾಪತ್ತೆ ಆಗ್ತಾರೆ. sheikh hasina ಮನೆಯಲ್ಲಿ ಅವರವರು ಒಬ್ಬೊಬ್ಬ ಮನುಷ್ಯ ಎಷ್ಟು ತೂಕವನ್ನು ಎತ್ತಕ್ಕೆ ಸಾಧ್ಯನೋ ಆ ಥರದ್ದು ಏನೂ ಬಿಟ್ಟಿಲ್ಲ, ಬೆಲೆ ಬಾಳೋದು ಬಿಟ್ಟಿಲ್ಲ, ಬೇರೆ ವಸ್ತುಗಳನ್ನು ಬಿಟ್ಟಿಲ್ಲ, ಎಲ್ಲವನ್ನು ಹೊತ್ಕೊಂಡು ಹೋದರು. ಯಾವ ಥರ ಶ್ರೀಲಂಕಾ ಆಗಿತ್ತಲ್ಲ, ಶ್ರೀಲಂಕಾದಲ್ಲಿ ಯಾವ ಥರ ಪಿಕ್ಚರ್ ಇತ್ತಲ್ಲ, ಸೇಮ್ ನಡೆದಿರೋದು ಇವತ್ತು. ಪ್ರಧಾನಿ ನಿವಾಸ ಖಾಲಿ ಮಾಡಿ ಇದೀಗ ಅಜ್ಞಾತ ಸ್ಥಳಕ್ಕೆ sheikh hasina ಪಲಾಯನ ಮಾಡಿದ್ದಾರೆ. ದೇಶದಲ್ಲಿ ಇದೀಗ ಸೇನಾ ಆಡಳಿತ ಜಾರಿಯಲ್ಲಿದೆ. sheikh hasina ಮತ್ತೊಂದು ಕಡೆ sheikh hasina ಅವರ ತಂದೆ ಶೇಖ್ ಮುಜೀಬ್ ಅವರ ಸ್ಟ್ಯಾಚ್ಯೂ ಇರುತ್ತಲ್ಲ, ಪ್ರತಿಮೆ ಇರುತ್ತಲ್ಲ, ಆ ಪ್ರತಿಮೆಯನ್ನಂತೂ ಸುತ್ತಿಗೆ ತಗೊಂಡು ಹೊಡೆದಾಕ್ಬಿಟ್ರು. ಈ ಕಡೆ sheikh hasina ಹೆಲಿಕಾಪ್ಟರ್ನಲ್ಲಿ ದೇಶ ಬಿಟ್ಟಿದ್ದಾರೆ ಅವರು, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಇದೀಗ. ನೋಡಿ, ಇದು ಅವರು ಶೇಖ್ ಮುಜೀಬ್ ಅಂತ ಈಗಿನ ಪ್ರಧಾನಿ ಇದ್ದಾರಲ್ಲ sheikh hasina ಅವರ ತಂದೆ, ಅವ್ರಿಗೆ ತಂದೆ ಪ್ರತಿಮೆಯನ್ನು ಸುತ್ತಿಗೆ ತಗೊಂಡು ಎಲ್ಲ ಪೀಸ್ ಪೀಸ್ ಮಾಡಿ ಹಾಕ್ಬಿಟ್ರು. ಈ ಥರ ಪ್ರತಿಭಟನೆ ಆದ ಪ್ರತಿಭಟನೆಯನ್ನು ಅಡಗಿಸುವ ನಿಟ್ಟಿನಲ್ಲಿ ಆದಂಥ ಪ್ರಯತ್ನ ಎಲ್ಲದರಲ್ಲೂ ಸೇರಿ ಸುಮಾರು ನೂರು ಜನ ನಿನ್ನೆ ಮಾತ್ರ ಸತ್ತು ಹೋಗಿದ್ದಾರೆ. ಮುನ್ನೂರಕ್ಕಿಂತ ಹೆಚ್ಚಿನ ಜನ ಓವರಾಲಾಗಿ ಸತ್ತಿರಬೇಕು. ಅಂದರೆ ಈ ವಯನಾಡು ದುರಂತದಲ್ಲಿ ಎಷ್ಟು ಜನ ಸತ್ತರೋ ಅದಕ್ಕಿಂತ ಒಂದು ನೂರು ಜನ ಕಡಿಮೆ ಇಲ್ಲಿವರೆಗೂ ಅಲ್ಲಿ ಸತ್ತಿರ್ತಕ್ಕಂಥ ಜನ ಟೋಟಲಾಗಿ ಪ್ರತಿಭಟನೆ ಗಲಭೆಗಳು ನಿನ್ನೆದು ಮಾತ್ರ ಅಲ್ಲ, ಸಾಕಷ್ಟು ದಿನಗಳಿಂದ ನಡೀತಾ ಇದೆ. ಇದೀಗ ಪ್ರಧಾನಿನೇ ದೇಶ ಬಿಟ್ಟಿದ್ದಾರೆ. ಮತ್ತು ಪ್ರಧಾನಿ ಮನೆ ನುಗ್ಗುತ್ತಾರಲ್ಲ, ಯಾರ್ಯಾರ ಶಕ್ತಿಗೆ ಏನೇನಿದೆಯೋ, ಯಾರ್ಯಾರ ಅದೃಷ್ಟ ಎಷ್ಟೆಷ್ಟಿತ್ತೋ, ಯಾರ್ಯಾರು ನುಗ್ಗದವ್ರಿಗೆ ಏನೇನು ಸಿಕ್ಕಿತೋ ಎಲ್ಲವನ್ನು ಎತ್ಕೊಂಡು ಬಂದು ಕೂತರು. ನೋಡಿ, ಅವ್ರ ಮನೆಯ ಒಂದು ಡೈನಿಂಗ್ ಟೇಬಲಲ್ಲಿ ಏನೋ ಅಡುಗೆ ಎಲ್ಲ ಮಾಡಿಟ್ಟಿರ್ತಾರಲ್ಲ, ಒಂದು ಪ್ರಧಾನಿ ಮನೆ ಅಂತ ಹೇಳಿದ್ರೆ ಅಡುಗೆಗೆ ಬಾಣಸಿಗರಿಗೆ ಏನು ಸಮಸ್ಯೆ ಇರಲ್ಲ. ಅಡುಗೆ ಮನೆಗೆ ನುಗ್ಗಿದ್ರು, ಒಂದು ಕಡೆ ಪ್ರಧಾನಿ ಖಾಲಿ ಅಲ್ಲ, ಊಟ ಹಾಕ್ಕೊಂಡ್ರು, ಬಡಿಸ್ಕೊಂಡ್ರು, ತಿಂದರು. ಕಪಾಟೋ ಬೀರುನೋ ಏನೋ ಮತ್ತೊಂದು ನೋಡಿ ಅಲ್ಲಿ ಅವ್ರ ಮಂಚವೋ ಎಲ್ಲ ಮಲಗಿ ವಿಕಟಾಟ್ಟಹಾಸ ಒಂದು ಕಡೆ ಇದನ್ನಲ್ಲಿ ಮೆರೆದಿದ್ದಾರೆ ಪ್ರಜೆಗಳು. ಇದೀಗ ಸೇನಾ ಆಡಳಿತ ಒಂದು ಕಡೆ ಜಾರಿಗೆ ಬಂದಿದೆ. ಪ್ರಧಾನಿ ನಿವಾಸ ಖಾಲಿ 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 ಅಂತ ಹೇಳಕ್ಕೆ ಬರಲ್ಲ. ಇದ್ಬತ್ತು ಪ್ರತಿಭಟನಾಕಾರರೆಲ್ಲ ಸದ್ಯಕ್ಕೆ ಪ್ರಧಾನಿ ನಿವಾಸದಲ್ಲಿ ವಿಡಿಯೋ ಮಾಡೋದು, ಫೋಟೋ ಮಾಡೋದು ಅದೆಲ್ಲ ಕೂಡ ಅಲ್ಲಿ ನಾವು ನೋಡ್ತಾ ಇದ್ದೀವಿ.
ಡೀಟೇಲ್ಸ್ ಕೊಡೋಕೆ ಇದೀಗ ಪ್ರಭು ಹಾದಿಮನಿ ಇದ್ದಾರೆ ನ್ಯೂಸ್ ಡೆಸ್ಕಿಂದ. ಪ್ರಭು, ಹೇಗಿದೆ ಬಾಂಗ್ಲಾ ಈ ಕ್ಷಣಕ್ಕೆ? ಜೊತೆಗೆ sheikh hasina ಅವರ ಮನೆಯಲ್ಲಿ ಏನೇನು ನಡೀತಾ ಇದೆ, sheikh hasina ಎಲ್ಲಿದ್ದಾರೆ, ಸೇನಾ ಆಡಳಿತ ಈ ಪ್ರತಿಭಟನೆ ಹತ್ತಿಕ್ಕುವುದರಲ್ಲಿ ನಿರತರಾಗಿದ್ರಾ ಅಥವಾ ತಾವು ಅಧಿಕಾರಕ್ಕೆ ಬಂದು ಬಿಡಬೇಕು ಈ ಒಂದು ವಿಚಾರದಲ್ಲಿ, ನಮ್ಮ ಕೈಗೆ ದೇಶ ತಗೋಬೇಕು ಅನ್ನೋ ಧಾವಂತ ಅಲ್ಲಿತ್ತ ಅಂತ?
ಖಂಡಿತ ರಮಾಕಾಂತ್, ಈ ಬೆಳವಣಿಗೆ ಕ್ಷಿಪ್ರ ಬೆಳವಣಿಗೆ ನೋಡ್ತಾ ಇದ್ರೆ ಹಾಗೆ ಅನಿಸ್ತಾ ಇದೆ. ಅಂದ್ರೆ ಈ ಹಿಂದೆ ಸೇನಾಡಳಿತ ಅಲ್ಲಿ ಸಾಕಷ್ಟು ವರ್ಷಗಳ ಕಾಲ ಆಡಳಿತವನ್ನು ನಡೆಸಿತ್ತು. ಈಗ ಮತ್ತೆ ಅದೇ ರೀತಿಯಾದಂಥ ಪಾರುಪತ್ಯವನ್ನ ಇಲ್ಲಿ ಸ್ಥಾಪಿಸಬೇಕು ಅನ್ನುವಂಥ ಒಂದು ಒಂದು ಅವರ ಒಂದು ಆಲೋಚನೆ ಏನಿದೆ ಈಗ ಅದಕ್ಕೆ ಹಿಡಿದಂಥ ಕೈಗನ್ನಡಿ ಅಂತ ಅನಿಸ್ತಾ ಇದೆ. sheikh hasina ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಪಲಾಯನ ಮಾಡಿದ್ದಾರೆ ಅನ್ನೋದನ್ನು ಈಗ ಅಲ್ಲಿನ ಸೇನಾ ಮುಖ್ಯಸ್ಥರೇ ಖಚಿತಪಡಿಸಿದ್ದಾರೆ. ಈಗ ಮಧ್ಯಂತರ ಸರ್ಕಾರ ರಚನೆಯಾಗುವಂಥ ಸಾಧ್ಯತೆ, ಅಂದರೆ ಬಹು ಬಹುತೇಕವಾಗಿ ನಾಳೆ ಸರ್ಕಾರ ರಚನೆಯಾಗುವಂಥ ಸಾಧ್ಯತೆಗಳಿದ್ದಾವೆ. ಅಂದರೆ ಅಲ್ಲಿ ವಿರೋಧ ಪಕ್ಷ ಏನಿದೆ ಅಲ್ಲಿ ಅದಕ್ಕೆ ಅವಕಾಶವನ್ನು ಕೊಡ್ತಾರಾ ಅಥವಾ ಮಿಲಿಟರಿ ಒಂದು ವ್ಯವಸ್ಥೆ ಜಾರಿಗೆ ಬರುತ್ತಾ ಅನ್ನುವಂಥ ಗೊಂದಲಗಳಿತ್ತು. ಬಟ್ ಈಗ ಸ್ವತಃ ಸೇನಾಧಿಕಾರಿಗಳು ಇದರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ರಮಾಕಾಂತ್, ಕಳೆದ ಎರಡು ವರ್ಷಗಳಿಂದ ಶ್ರೀಲಂಕಾದಲ್ಲಿ ಪರಿಸ್ಥಿತಿಯನ್ನು ಗಮನಿಸಿದ್ವಿ ನಾವು. ರಾಜ್ಯ ಪಕ್ಷ ಏನಿದ್ದಾರೆ ಅಲ್ಲಿನ ಅಧ್ಯಕ್ಷರು ಅವರು ಕೂಡ ದೇಶ ಬಿಟ್ಟು ಓಡಿ ಹೋದಂಥ ಸಂದರ್ಭದಲ್ಲಿ ಅವರ ಕಚೇರಿಗೆ ಮುತ್ತಿಗೆ ಹಾಕಿ ಆ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಯಾವ ರೀತಿಯಾಗಿ ಹುಚ್ಚಾಟವನ್ನು ಮೆರೆದಿದ್ರು, ಅದೇ ರೀತಿ ಪ್ರತಿಭಟನಾಕಾರರು ಈಗ ಪ್ರಧಾನಿಯವರ ಕಚೇರಿಗೆ ನುಗ್ಗಿ ಅಲ್ಲಿರುವಂತಹ ಫ್ರಿಡ್ಜು, ಟೇಬಲ್ಗಳು, ಕುರ್ಚಿಗಳು, ಅದರ ಜೊತೆಗೆ ಪ್ಲೇಟ್ಗಳು, ಅದರ ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ಅಂದ್ರೆ ಹತ್ತು ಲಕ್ಷಕ್ಕಿಂತ ಹೆಚ್ಚಿನ ಪ್ರತಿಭಟನಾಕಾರರು ಇವತ್ತು ಪ್ರಧಾನಿಯವರ ಕಚೇರಿ, ಢಾಕಾದಲ್ಲಿರುವಂತಹ ಪ್ರಧಾನಿ ಕಚೇರಿ ಮುಂದೆ ಜಮಾಯಿಸಿದ್ದಾರೆ. ಈಜುಕೊಳದಲ್ಲಿ ಸ್ವಿಮ್ ಮಾಡ್ತಿದ್ದಾರೆ, ಬೋಟಿಂಗ್ ಮಾಡ್ತಿದ್ದಾರೆ, ಅದರ ಜೊತೆಗೆ ಬೆಡ್ರೂಮ್ನಲ್ಲಿ, sheikh hasina ಬೆಡ್ರೂಮ್ನಲ್ಲಿ ಸೆಲ್ಫಿ ಕ್ಲಿಕ್ಕಿಸಿಕೊಳ್ತಿದ್ದಾರೆ. ಕೆಲವೊಬ್ಬರು ಅಲ್ಲಿ ಫೋಟೋಶೂಟ್ ಕೂಡ ಮಾಡ್ತಿದ್ದಾರೆ. ಈ ರೀತಿಯಾದಂಥ ಕೆಲವೊಂದಿಷ್ಟು ದೃಶ್ಯಗಳು ನಿಜಕ್ಕೂ ನಗೆಗಳು ತೇಲಿಸ್ತಾ ಇದ್ದಾರೆ. ಜೊತೆಗೆ sheikh hasina ಅವರ ತಂದೆಯ ಪ್ರತಿಮೆಯನ್ನು ಕೂಡ ಈಗ ಅಲ್ಲಿ ಧ್ವಂಸ ಮಾಡುವಂಥ ಕೆಲಸ ಕೂಡ ಆಗ್ತಾ ಇದೆ. ಬಟ್ ಈಗ sheikh hasina ಅವರು ಎಲ್ಲಿ ಹೋಗಿದ್ದಾರೆ ಅನ್ನೋದು ಕೂಡ ಇನ್ನೂ ಕ್ಲಾರಿಟಿ ಸಿಗ್ತಾ ಇಲ್ಲ. ದೆಹಲಿಗೆ ಕೆಲವೇ ಕ್ಷಣಗಳಲ್ಲಿ ಲ್ಯಾಂಡ್ ಆಗ್ತಾರೆ ಅಂತ ಹೇಳಲಾಗ್ತಿದೆ. ಸೇನಾ ಹೆಲಿಕಾಪ್ಟರ್ ಮೂಲಕ ಅಲ್ಲಿಂದ ಹೊರಟಿದ್ದಾರೆ ಢಾಕಾದಿಂದ. ಈಗ ದೆಹಲಿಗೆ ಬಂದು ದೆಹಲಿಯಿಂದ ಲಂಡನ್ಗೆ ಹೋಗ್ತಾರೆ ಅನ್ನುವಂಥ ಒಂದು ಸಾಧ್ಯತೆಗಳಿದೆ. ಅದನ್ನ ಹೊರತುಪಡಿಸಿದ್ರೆ ತ್ರಿಪುರಾಗೆ ಆಲ್ರೆಡಿ ಬಂದು ಲ್ಯಾಂಡ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇತ್ತು. ಬಟ್ ಈಗ ಲಂಡನ್ನ ಈಗ ಅವ್ರಿಗೆ ಒಂದು ರೀತಿ ಸೇಫ್ ಆಗಿರುವಂಥ ಸ್ಥಳ. ಯಾಕಂದ್ರೆ ಈ ಹಿಂದೆ ಅವರು ಐದರಿಂದ ಆರು ವರ್ಷಗಳ ಕಾಲ ದೇಶವನ್ನು ಬಿಟ್ಟಂತಹ ಸಂದರ್ಭದಲ್ಲಿ ಅವರು ಭೂಗತವಾಗಿದ್ದರು. ಭಾರತದಲ್ಲೂ ಕೂಡ ಅವರು ದೆಹಲಿಯಲ್ಲಿ ಬೇರೆ ಬೇರೆ ವೇಷದಲ್ಲಿ ಆಶ್ರಯವನ್ನು ಪಡೆದುಕೊಂಡಿದ್ರು ಇಂದಿರಾ ಗಾಂಧಿ ಅವರ ಸರ್ಕಾರದ ಸಂದರ್ಭದಲ್ಲಿ. ಹಾಗಾಗಿನೇ ಈಗ ಭಾರತ ಬಿಟ್ಟರೆ ಲಂಡನ್ ಅಥವಾ ಜರ್ಮನಿ ಈ ಮೂರು ದೇಶಗಳಲ್ಲಿ ಅವರು ಉಳಿದುಕೊಳ್ಳುವಂತಹ ಸಾಧ್ಯತೆಗಳಿದ್ದಾವೆ. ಭಾರತದೊಂದಿಗೆ ಉತ್ತಮವಾದಂತಹ ಸಂಬಂಧ ಕೂಡ ಇರುವುದರಿಂದಾಗಿ ದ್ವಿಪಕ್ಷೀಯವಾಗಿ ಈಗ ಅವರು ಇಲ್ಲಿ ಲ್ಯಾಂಡ್ ಆದರೆ ಇಲ್ಲೇ ಉಳಿದುಕೊಳ್ಳುವಂತಹ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಬಟ್ ಈಗ ನೀವು ಹೇಳಿದಾಗೆ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಈಗ ಅದನ್ನ ಹಿಂತೆಗೆದುಕೊಂಡಿತು. ಮೂವತ್ತು ಪರ್ಸೆಂಟ್ ಏನು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಒಂದು ಚಳುವಳಿಯಲ್ಲಿ ಪಾಲ್ಗೊಂಡಂತಹ ಸ್ವತಂತ್ರ ಹೋರಾಟಗಾರರ ಕುಟುಂಬಸ್ಥರಿಗೆ ಏನು ಕೊಟ್ಟಿದ್ರು ಅದನ್ನ ಹಿಂತೆಗೆದುಕೊಂಡ್ರು. ಮೂವತ್ತು ಐದು ಪರ್ಸೆಂಟ್ ಮಾಡಿದ್ರು. ಆದರೆ ಕಂಪ್ಲೀಟ್ ಆಗಿ ರದ್ದುಗೊಳಿಸಬೇಕು ಅನ್ನುವಂಥ ಒತ್ತಾಯವನ್ನ ಪ್ರತಿಭಟನಾಕಾರರು ಮಾಡ್ತಾ ಇದ್ದಾರೆ. ಅಲ್ಲಿ ಐವತ್ತಾರು ಪರ್ಸೆಂಟ್ ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಮೀಸಲಾತಿ ಇದೆ, ಹತ್ತು ಪರ್ಸೆಂಟ್ ಹಿಂದುಳಿದವರಿಗೆ, ಹತ್ತು ಪರ್ಸೆಂಟು ಬೇರೆ ಬೇರೆ ಸಣ್ಣ ಪುಟ್ಟ ಜಾತಿಯವರಿಗೆ, ಅದರಲ್ಲೂ ಐದು ಪರ್ಸೆಂಟ್ ಅಲ್ಪಸಂಖ್ಯಾತರಿಗೆ, ಒಂದು ಪರ್ಸೆಂಟ್ ಅಂಗವಿಕಲರಿಗೆ.
ಓಕೆ
ಹಾಗಾಗಿನೇ ಈಗ ಹಸೀನಾ ಸರ್ಕಾರ ಮತ್ತೆ ಎರಡ್ ಸಾವಿರದ ಒಂಬತ್ತರಿಂದ ಅಧಿಕಾರಕ್ಕೆ ಬಂದ ಮೇಲೆ ಮತ್ತೆ ಅದನ್ನ ಸುಪ್ರೀಂ ಕೋರ್ಟ್ನ ಒಂದು ಕೆಲವೊಂದಿಷ್ಟು ಆದೇಶಗಳಿಗೆ ಮೇಲ್ಮನವಿ ಸಲ್ಲಿಸಿ ಮತ್ತೆ ಈ ಒಂದು ಏನು ಸ್ವತಂತ್ರ ಹೋರಾಟಗಾರ ಕುಟುಂಬಸ್ಥರಿಗೆ ಮೀಸಲಾತಿಯನ್ನು ಕೊಡಬೇಕು ಅನ್ನುವಂಥ ಒಂದು ಕಾಯ್ದೆಯನ್ನು ಜಾರಿಗೆ ತಂತು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಹೋರಾಟಗಳು ನಡೀತಾ ಇದ್ದಾವೆ.
Okay,
ರಮಾಕಾಂತ್, ಸದ್ಯದ ಬೆಳವಣಿಗೆ ನೋಡ್ತಾ ಇದ್ರೆ ಮಧ್ಯಂತರ ಸರ್ಕಾರ ರಚನೆ ಆಗುವಂತ ಫಿಕ್ಸ್. ಬಟ್ sheikh hasina ಅವರು ಎಲ್ಲಿ ವಾಸ್ತವ್ಯವನ್ನು ಹೂಡಲಿದ್ದಾರೆ ಅನ್ನೋದು ಕೂಡ ಬಹಳ ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಿದೆ ರಮಾಕಾಂತ್.
thank you Prabhu.